ಕನ್ನಡಿಗರೇ ನಮಸ್ಕಾರ. ಅನೇಕ ಐತಿಹಾಸಿಕ ಪ್ರಸಿದ್ಧಿಯಾಗಿರುವ ಮತ್ತು ಪೌರಾಣಿಕ ಪ್ರಸಿದ್ಧಿಯಾಗಿರುವಂಥ ಪ್ರದೇಶ ತಲಕಾಡು. ತಲಕಾಡು ಏನಾದರೂ ಮಳೆಗಾಲದಲ್ಲಿ ನದಿ ಏನಾದರೂ ಹರಿತಾ ಇದ್ದರೆ ಇಲ್ಲೆಲ್ಲೂ ನಾವು ನಿಂತ್ಕೊಳ್ಳೋದಕ್ಕಾಗಲ್ಲ, ತುಂಬ ದೊಡ್ಡದಾಗಿ ಹರಿತಾ ಇರುತ್ತೆ ಮತ್ತು ಯಾರೂ ಜನರನ್ನು ಬಿಡೋದಿಲ್ಲ. ಇದು ತುಂಬ ಪೌರಾಣಿಕ ಮತ್ತು ಐತಿಹಾಸಿಕ ಸ್ಥಳ ಆಗಿದೆ. ಇಲ್ಲಿ ಹೊಯ್ಸಳರು, ಗಂಗರು, ವಿಜಯನಗರ ಪ್ರತಿನಿಧಿಗಳು, ಮೈಸೂರು ಸಾಮ್ರಾಜ್ಯದವರು ಎಲ್ಲರೂ ಆಡಳಿತವನ್ನು ಮಾಡಿದರು. ನಮಗೆ ಫೇಮಸ್ ಆಗಿರುವಂಥ ಒಂದೇ ಒಂದು ನಾಣ್ಣುಡಿ ಮತ್ತು ಒಂದು ಶಾಪ ಅಂತಂದರೆ, ವಿಜಯನಗರದ ರಾಜಪ್ರತಿನಿಧಿಯಾಗಿದ್ದ ಶ್ರೀರಂಗರಾಯ ಅವನ ಹೆಂಡತಿ ಕೊಟ್ಟಂಥ ಶಾಪ, ಅಲ್ವೇಲಮ್ಮನ ಶಾಪ ಅನ್ನೋದು ನಮಗೆ ನಿಮಗೆ ಗೊತ್ತಿರುವಂಥದ್ದು. ವಿಜಯನಗರದ ಪ್ರತಿನಿಧಿ ಶ್ರೀರಂಗರಾಯನಿಗೆ ಆರೋಗ್ಯ ಹದಗೆಟ್ಟಿರುತ್ತೆ. ಆಗ ಆಕೆ ಬಂದು ತಲಕಾಡಿನ ಮಾಲಂಗಿ ಬಳಿ ವಾಸ ಇರ್ತಾಳೆ. ಆಗ ಆತ ಹುಷಾರಾಗಲ್ಲ. ಹಾಗಾಗಿ ಮೈಸೂರು ಸಂಸ್ಥಾನದ ಮೇಲೆ ಆಕೆ ಒಂದು ಶಾಪವನ್ನು ಹಾಕ್ತಾಳೆ. ತಲಕಾಡು ಮರಳಾಗಿ ಮಾಲಂಗಿ ಮಡುವಾಗಿ ಮೈಸೂರು ಒಡೆಯರಿಗೆ ಮಕ್ಕಳಾಗದೆ ಹೋಗಲಿ ಅಂತೇಳಿ. ಅವತ್ತಿಂದ ಮೈಸೂರು ರಾಜರಿಗೆ ಮಕ್ಕಳಿಲ್ಲ ಅನ್ನೋದು ಶಾಪದ ಪ್ರತೀತಿ. ಎಷ್ಟು ಶಾಪಗಳು ವರ್ಕೌಟ್ ಆಗ್ತವೆ ಹೇಗೋ ಗೊತ್ತಿಲ್ಲ, ಆದರೆ ಜನ ಮಾತ್ರ ಅದನ್ನು ನಂಬುವಂಥದ್ದು ನಡೀತಾ ಇರುತ್ತೆ. ನೀವು ಕೂಡ ತಲಕಾಡಿಗೆ ಭೇಟಿ ಕೊಟ್ಟರೆ ಸುಂದರವಾದ ಮತ್ತು ರಮಣೀಯವಾದ ಕಾವೇರಿ ನದಿಯನ್ನು ನೋಡ್ಬೋದು ಮತ್ತು ಅನೇಕ ದೇವಸ್ಥಾನಗಳನ್ನ ಕೂಡ ನೋಡ್ಬೋದು. ಏನು ಹೊಯ್ಸಳರು, ಗಂಗರು ಕಟ್ಟಿದಂಥ ಇಲ್ಲಿ ದೇವಸ್ಥಾನಗಳು ಕೂಡ ಇದೆ. ವಾಸ್ತುಶಿಲ್ಪ ತುಂಬ ಚೆನ್ನಾಗಿದೆ. ಒಮ್ಮೆ ಭೇಟಿ ಕೊಡಿ, ಮತ್ತೆ ಸಿಗ್ತಾ ಇರೋಣ. ಜೈ ಕರ್ನಾಟಕ, ಜೈ ಕನ್ನಡ.